ಇಲ್ಲ.
ಅದಕ್ಕ ಶ್ರೀಮಂತಿಕ ಅನ್ನಂಗಿಲ್ಲ.
ನಿಮ್ಮದು 100 ಎಕರ ಇಷ್ಟಂಟ್ ಇರಲಿ, ಇದಕ್ಕೆ ಶ್ರೀಮಂತಿಕನಾಗಿಲ್ಲ.
ಮಾಸ್ತರ ಏನ ಎಟ್ಟು ಹಿಂದೆ ಉಳಿದಿರಿ?
ಯಾಕಪ್ಪ?
1 ಲಕ್ಷದ ಮ್ಯಾಗ ಬಂಗಾರ ಹೋಗ್ಯದ, 50 ತೊಲಿ ಬಂಗಾರ ಅಂದ್ರ ಎಟ್ಟು ರೊಕ್ಕ ಶ್ರೀಮಂತಿಕ ಅನಸ್ತಿ? ಇದಕ್ಕೆ ಎಟ್ಟು ಬೇಕು?
ಏ ಹುಚ್ಚ, ನೀ ಹೋಗಾಗ ಅದು ಬೆನ್ ಹತ್ತಿ ಬರಂಗಿಲ್ಲ, ಅದ್ರ ಬೆನ್ ಹತ್ತಿದೀನಿ.
ಏ ಮತ್ತೀಗ ನಾವು
ಎಷ್ಟೋ ಮಂದಿ ಮಹಾರಾಷ್ಟ್ರ ಇದೇ ಭೀಮಾ ಹೊಳಿ ದಂಡವ್ರಿದ್ದೇವು ನಾವು ನೀವು.
ಹೌದಾ?
ಸಿನ್ನಿ ಭೀಮಾ ದೊಡ್ಡೋಳಿ ಸಿನ್ನಿ ಕೂಡಿ ಮಹಾಪುರ ಬತ್ತು.
ಏ ಬತ್ತಲ್ರಿಪ್ಪ ಮೊನ್ನೆ.
ಎಟ್ಟು ದನಗಳು ಹಾದು ಭೂಮಿಯನ್ನು ಮಣ್ಣು ಹೋಯ್ತು, ಎಷ್ಟೋ ಮಂದಿದ ಮನಿ ಅಳಗಾಲಾಗಿ ಹೋಯ್ತು.
ಹೌದು ಹೌದು.
ಅವ್ರು ಹೋಗಾಗ ತೊಗೊಂಡು ಹೋಗ್ಯಾರತ್ತಿ ಬಂಗಾರ.
ಏ ಮತ್ ಅವೆಲ್ಲ ಹೋಗಲಕ್ ಬಂಗಾರ ಯಾರು ಇಟ್ಟರು?
ಅರೇ ಹುಚ್ಚ, ಅದು ಮಣ್ಣದು. ಮಹಾತ್ಮರು ಹೇಳ್ತಾರದ ಮಣ್ಣದ ಅಂತ ಹೇಳ್ಯಾರ.
ಮಹಾತ್ಮರು ಹೇಳಿದ್ರು ಮಣ್ಣದ ಹೇಳಿ.
ಅದೇ ನಾವು ಹೇಳೋದದ ಇಲ್ಲಿ.
ಹೌದಾ?
ಇದಕ್ಕೆ ಶ್ರೀಮಂತಿಕೆ ಅನ್ನಂಗಿಲ್ಲ. ನಿನ್ನ 100 ಎಕರೆ ಭೂಮಿ ಇದ್ದರೆ ಶ್ರೀಮಂತಿಕೆ ಅನ್ನಂಗಿಲ್ಲ, ನಿನ್ನ ಕೊಳತುಂಬ ಬಂಗಾರ ಇದ್ದರೆ ಶ್ರೀಮಂತಿಕೆ ಅನ್ನಂಗಿಲ್ಲ.
ಹೌದಾ?
ಯಾವನ ಹೊಟ್ಟೆ ಹಸದಾದ ಕರೆದು ಒಂದು ರೊಟ್ಟಿ ಒಂದು ಚರ ನೀರು ಕೊಟ್ಟೆ ಅಂದ್ರೆ ನಿನ್ನಂತ ಶ್ರೀಮಂತಿಕೆ ಜಗತ್ತಿದಾಗ ಯಾರು ಇಲ್ಲ ತಿಳಿ ಮಹಾತ್ಮರು ಹೇಳ್ತಾರ.
ಹೌದು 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 ಹೌದು.
ಇದು ಶ್ರೀಮಂತಿಕೆಪ್ಪ, ಇದು ಶ್ರೀಮಂತಿಕೆ, ಇದ್ರ ಬೆನ್ ಹತ್ತು.
ಅಂದ್ರು ನಿಮ್ಮಂಗ ಮಾಡ್ಕೊಂಡ್ರಿ.
ಟೀಕದ. ನಾವೊಂದು ಮಾತು ಕೇಳ್ತೇನೆ ನಿನಗೆ.
ಏನ್ರಿಪ್ಪ?
ನೀ ಹಾಡಿಕೆ ಆದ ಬಳಕ ನೀನು ಕೊಳ್ಳಾಗ 50 ತೊಲಿ ಬಂಗಾರದ ದಾರಿ ಕೂಡಿ ನಡ್ಕೋತ ಊರಿಗೆ ಹೊಂಟಿದಿ.
ಹಾ ಹೌದು.
ಅವ ಕತ್ಲಾಗಾರ ಹೋಲಿ, ಬೆಳಕನಾಗಾರ ಹೋಲಿ, 4 ಮಂದಿ ತುಡುಗರು ಮೋಸ ಮಾಡಿ ನಿನಗೆ ಬಂಗಾರ ಅಟ್ಟೆ ಅಲ್ಲ, ನಿನಗೂ ಹೊಡೆದು ಒಯ್ತಾರದು.
ಹೋಲಿ ಒಟ್ಟ. ಏ ಹಂಗ ಆಗ್ತದಲ್ರಿಪ್ಪ.
ಮಂದಿನ ಜೀವ ಹೋಗುತ್ತದಂದ್ರ ಅದು ನಿಂದದತ್ತಿ. ಆ ಅದು ಮೋಸ ಮಾಡ್ತದ.
ಏ
ಬಂಗಾರ ನಿನಗೆ ಚಲೋ ಅನಿಸ್ಯಾದ.
ಹೌದಾ?
ಬಂಗಾರಕ್ಕೆ ಬ್ಯಾನ್ ಹತ್ತಿ ಬೇಡ, ಮಣ್ಣಿಗೆ ಬ್ಯಾನ್ ಹತ್ತಿ ಬೇಡ, ಹೆಣ್ಣಿಗೆ ಬ್ಯಾನ್ ಹತ್ತಿ ಬೇಡ. ಅದರಿಂದ ಎಷ್ಟೋ ಮಂದಿ ಬಿಟ್ಟು ಬಿಟ್ಟು ಹೋಗ್ಯಾರ.
ಮತ್ತೆ ಇಲ್ಲಿ ಮತ್ತೆ ನಮಗಿದು ಆಗ್ತದ ನೋಡ್ರಿ.
ಅದು ಇರ್ಲಿ, ಈಗ ಆ ವಿಷಯ ಇರ್ಲಿ.
ಹೌದು, ಇರ್ಲಿ.
ಇವತ್ತ ತತ್ವಜ್ಞಾನಿಗಳು ಅನುಭವದಿಂದ ವಿಷಯಗಳನ್ನ ಬಿಡಿಸ್ರೆ ಹೇಳ್ತಾರ.
ಹೌದು
ವಿಷಯ ಯಾವಾಗಾರು ಇಡ್ತಾರೆ ಅನ್ನೋ ನಾವು ಅಂದಿದ್ದೆವು.
ಹೌದು ಹೌದು. ಏನಾತ್ರಿಪ್ಪ?
ವಿಷಯ ಯಾವಾಗ ಬೇಡ, ಇದು ಸಿದ್ಧಟಿಗೆ ಒಳಗೆ ಇದ್ರಾಗೆ ವಿಷಯ ಅಡಕ್ಕಿದ್ದುದು ಹೇಳ್ಕೊತ ಹೋಗ್ರಿ ಅಂತೇಳಿ ಕೇಳ ಹೇಳ್ಯಾರ.
ಹೌದು
ಟೈಮ ಅವರೇ ಕೇಳಿ ನಾವು ಹೇಳೋನು, ನಾವೇ ಕೇಳಿ ಅವ್ರು ಹೇಳೋನು, ಹಿಂಗಾಗಿ ಟೈಮ್ ಪಾಸ್ ಮಾಡೋದು ಬೇಡ.
ಹೌದು ಹೌದು. ಕಮಿಟಿಯವ್ರಿಗೆ ಕೇಳ್ಕೊಳ್ಳೋದು ಈಗ.
ಕೇಳಲ್ಕೆ ಅನ್ನೋದು ಅವ್ರು ಹೇಳಿನೇ ಬಿಟ್ಟಾರ.
ಹೌದು ಹೌದು.
ಈಗ ನಾವು ಹೇಳೋದು ಯಾರ ಸಂಗಡ ಜಗಳ ತೆಗೆದದ?
ಯಾರ ಸಂಗಟ್ರಿಪ್ಪ?
ಬಲ್ಲವರು ಇದ್ದಂತ ಸೊನ್ನ ಶರಣು ಮಾಸ್ತರ್ ಅವ್ರ ಸಂಗಟ ನಮ್ಮ ಜಗಳದ. ಜಗಳ ಎದರ್ದದ?
ಎದರ್ದ್ರಿಪ್ಪ ಜಗಳ?
ಇನ್ನೊಬ್ಬರ ಹಂಗ ನಾವು ತಗೊಂಡ ಬಾ ಬುಕ್ ಟೇಜಿಗೆ ಅನ್ನೋರು ನಾವು ಅಲ್ಲ, ಬುಕ್ಕಿನವರು ನಾವು ಗೋಜಿಗೆ ಬೀಳವ್ರಲ್ಲ.
ಹೌದು ಹೌದು.
ಯಾಕೆ ಅಂತ ಕೇಳ್ರಿ.
ಯಾಕ್ರಿಪ್ಪ?
ಆ ಬುಕ್ಕಿನ ಗೋಜ ನಾವು ಅಲ್ಲ ಅಂದ್ರೆ ಐತಲ್ರಿ, ಖರೆ ಅಡಕ್ಕಾಗದ ವಿಷಯ ಅಂತೂ ಹೊರಗೆ ಬರ್ಬೇಕು ಇವತ್ತು.
ಹೌದು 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 ಹೌದು.
ಹೌದಿಲ್ಲ? ಯಾಕಂದ್ರ ಬಲ್ಲವರು ಕೂಡ್ಯಾರ ಅಂತೇಳಿ ಕೇಳೋದದ.
ಹೌದು, ಏನು ಕೇಳುದ್ರಿಪ್ಪ?
ಯಾಕೆ ಅವರಿಗೆ ಕೇಳ್ಬೇಕಂದ್ರ ವಿಷಯಗಳನ್ನ ಅರ್ತಾರ, ಕುಡ್ದಾರ, ಸಂಶೋಧನೆ ಮಾಡ್ಯಾರ.
ಹೌದು.
ಅರ್ದು ಕುಡ್ದವ್ರು ಅದಾರ, ಸಂಶೋಧನೆ ಮಾಡ್ಯಾರ.
ಹೌದು.
ಅವರು ಸ್ವಂತ ಕೆಲವು ಸಾಹಿತ್ಯಗಳನ್ನು ಬರದಾರ.
ಹೌದು.
ಅದಕ್ಕೆ ಅವರು ಸಂಗಟ ವಿಷಯಗಳನ್ನು ಸುಮ್ಮ ಕೆದರಿ ತಗೋದಿಲ್ಲ.
ಹೌದು ಹೌದು.
ಇಲ್ಲಿ ಏನು ಕೇಳೋದದ?
ಏನು ಕೇಳುದ್ರಿಪ್ಪ?
ಲಿಂಗ ಬೀರದೇವರ,
ಲಿಂಗ ಬೀರದೇವರ
ಸಿದ್ಧ ಮಹಾಳಿಂಗರಾಯ ಮುತ್ಯಾಗ ಗುರು ಅದಾನ.
ಹೌದು.
ಹೌದಲ್ಲ?
ಹೌದು.
ಬಾರಾಮತಿ ತೇರಾಮತಿ ಇದೆಲ್ಲ ಬಿಟ್ಟು ಗೌಡಿಕೆ ಅರಸಿಕಿತ್ತು ಎಲ್ಲಾನೇ ಬಿಟ್ಟು ಸಾಮರಾಯಗೌಡರು ತುಕ್ಕಪ್ಪರಾಯಗೌಡರು.
ಹಾ, ಪ್ರಶ್ನೆ ಕೇಳಕತ್ತಾರಿ.
ಇದು ಏನು ಮಾಡಕತ್ತಿದೀವ್ರಿ? ಹ್ಞೂ ರೀ, ಇರ್ಲಿ ಇರ್ಲಿ. ಈಗ ಹಿಂಗೆ ಮಾಡ್ಲತ್ರಿ ಅಂದ್ರೆ ಎಲ್ಲಾನೇ ಬಂದ್ ಮಾಡಿ ಸುಮ್ಮ ಹಾಡಿ ಹೋಗ್ತೇವೆ ನೋಡ್ರಿ. ಸುಮ್ ಕುಂಡ್ರಿ.
ಯುದ್ಧಕ್ಕೆ ನಿಂತಿರ್ಬೇಕಾದ್ರೆ ಒಮ್ಮೆ ತಲವಾರ್ ತೊಗೊಂಡು ನಿಂದ್ರಂಗಿಲ್ಲ. ಅದಕ್ಕೆ ಮತ್ತೆ ಮೊದಲು ಬಾಯಿ ಬಡದು ಜಗಳ ತೆಗೆದು ತಲವಾರ್ ತೊಗೊಂಡು ನಿಂದಿರ್ಬೇಕಾಗ್ತದೆ. ಒಮ್ಮೆ ನೇರ್ ವಿಷಯಕ್ಕೆ ಬರ್ರಿ, ಒಮ್ಮೆ ನೇರ್ ವಿಷಯಕ್ಕೆ ಬರ್ಲಿ ಅಂದ್ರೆ ಬರ್ಲಕ್ ಬರಲ್ಲ ಜರ ಕೂತ್ ಕೇಳ್ರಿ. ವಿಷಯಕ್ಕೆ ಬಂದದ ಈಗ ವಿಷಯಕ್ಕೆ ಹಚ್ಚದ ಸುಮ್ಮನೆ ಕೂತ್ಕೆ ನೀವು ಏನು ಮಾಡ ಕೇಳೋರಿಗೆ ನೀವು ಕೇಳ್ಕೊಡಲ್ಲ, ಹಾಡೋರಿಗೆ ಹಾಡ್ಕೊಡಲ್ಲ ನೀವು.
ಹೌದು ಹೌದು.
ನೇರವಾಗಿ ವಿಷಯಕ್ಕೆ ಬಂದಾರ ಈಗ ಅವರು.
ನಡಿಲ್ರಿಪ್ಪ, ನಡಿಲಿ, ಆಯ್ತು.
ಒಮ್ಮೆ ಹಂಗೆ ಇಲ್ಲ, ಒಮ್ಮೆ ಕೊಡ್ಲಿ ಇಲ್ಲ, ನೇರವಾಗಿ ವಿಷಯಕ್ಕೆ ಬರ್ಲಿ, ನೇರವಾಗಿ ವಿಷಯಕ್ಕೆ ಬರ್ಲಿ ತಿರ್ರಿ. ನೀವು ನೇರವಾಗಿ ವಿಷಯಕ್ಕೆ ಒಮ್ಮೆ ಒಮ್ಮೆ ಕೊಡ್ಲಿ ತಗೋ ಹಂಗೆ ಕಡ್ಲಿಕ್ಕೆ ನಿಂದಿರ್ತೀರಿ, ಜಗಳ ಬಾಯಿಗೆ ಆಡಾರ್ದೆ.
ಜ್ವಾಳ ಗಿರ್ನ್ಯಾಗ ಒಯ್ದು ಬಿಸ್ಕೊಂಡು ಬರ್ಬೇಕು, ಹಿಟ್ಟು ನಾದಬೇಕು, ರೊಟ್ಟಿ ಮಾಡ್ಬೇಕು, ಆಮ್ಯಾಗ ಉಳ್ಳಾಕ ಬರ್ತದ.
ನಿಮಗೆ ತಿಳಿತಿತ್ತು ಕೇಳ್ರಿ, ಅವರು ನೇರ ವಿಷಯಕ್ಕೆ ಬಂದಾರ ಈಗ.
ಇರ್ಲಿ ಇರ್ಲಿ
ಇರ್ಲಿ. ಅವರು
ಅದಕ್ಕೆ ಮಹಾತ್ಮರು ಹೇಳ್ತಾರ.
ಏನ್ ಹೇಳಿದ್ರು?
ನಾ ಬರಬಾರ್ದಾಗಿತ್ತು ಈ ಊರಿಗೆ, ಬಂದು ಬಿದ್ದಿನ ಮಾಯಾದ ಹುದಲಿಗೆ.
ಹೌದು ಹೌದು.
ಈ ಊರಿಗೆ ಅಂದ್ರೆ ಈ ಊರ ಅಂತೇಳಿ ನೀವು ತಿಳ್ಕೊಂಡ್ರಿ.
ಹೌದು ಹೌದು. ಯಾವದ್ರಿಪ್ಪ ಅದು?
ಇದು ಏನು 3 ದಿನದ ಸಂತ್ಯದ ಮಾಯಾದ ಈ ಊರಿಗೆ ನಾ ಬರಬಾರ್ದಾಗಿತ್ತಪ್ಪ. ಬಹಳ ಮಂದಿ ಬೆರಿಕ್ಯಾರ ಇಲ್ಲಿ.
ಹೌದಾ?
ಈ ಊರಾಗ ಬಹಳ ಮಂದಿ ಬೆರಿಕ್ಯಾರ.
ಹೌದು.
ನೀ ಶುದ್ಧ ಜೀವನ ಮಾಡಿ ಹೋಗ್ಬೇಕಂದ್ರೆ ನಿನಗ ಶುದ್ಧ ಜೀವನ ಮಾಡಿಕೊಡಂಗಿಲ್ಲ. ಕಡ್ಡಿ ಚುಚ್ಚವ್ರ ಅದಾರ.
ಹೌದು ಹೌದು.
ಅವ್ರ ಕಡೆ ನೋಡಿ ಬೇಡ, ಗುರುನಾಥನ ಮ್ಯಾಗ ಧ್ಯಾನ ಇಟ್ಟು ನೀ ಬಂದಿದಿ, ನೀ ಮುಗಿಸ್ಕೊಂಡು ಹೋಗತ್ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಯಾಕೆ ಕೇಳೋದದ?
ಏನು ಕೇಳೋದು?
ಬಾರಾಮತಿ ತೇರಮತಿ ಗೌಡಿಕೆ ಅರಸಕ್ಕೆಲ್ಲ ಬಿಟ್ಟು ಬರ ಬಿದ್ದಿತ್ತು.
ಹೌದು.
ಹೌದಿಲ್ಲ?
ಹೌದು.
ಸಾಮರಾಯಗೌಡರು ತುಕ್ಕಪ್ಪರಾಯಗೌಡರು ಗುಳ್ಯಾ ಕಟ್ಕೊಂಡು ಎಲ್ಲ 700 ಕಿಲ್ಲಾರಗಳನ್ನು ಮೈಸ್ಗೊತ್ತು ಮೈಸ್ಗೊತ್ತು
ಉಂಬ್ಳೆ ಠಾಣಕ್ಕೆ ಬಂದ್ರು.
ಉಮ್ರಾಜ್ ಎಂಬುದು ಉಂಬಳ ಠಾಣೆ.
ಹೌದು.
ಅಲ್ಲಿ ಬಂದು ಕಿಲ್ಲಾರೆಲ್ಲ ಮೈಸ್ತಿದ್ರು.
ಹೌದು.
ಕಿಲ್ಲಾರ ಮೈಸ್ತಿದ್ರು. ಯಾರು ತುಕ್ಕಪ್ಪರಾಯಗೌಡಗ ಇಬ್ಬರು ಮಕ್ಕಳು.
ಹೌದು ಹೌದು. ಯಾರ್ಯಾರಿಪ್ಪ?
ಜಾತಿ ಜ್ಯೋತಿ ಜಕರಾಯ, ಇನ್ನೊಬ್ಬ ಮಾಳಿಂಗರಾಯ.
ಹೌದು ಹೌದು.
ಹೌದಲ್ಲ?
ಹೌದು.
ಜಕ್ರಾಯ ಮಹಾಳಿಂಗರಾಯ ತುಕ್ಕಪ್ರಾಯ ಹೊಟ್ಟಿಲಿ ಹುಟ್ಟ್ಯಾರ.
ಹೌದು.
ಮುಂದೆಲ್ಲ ತಂದಿ ವಚನಕ್ಕಾಗಿ ಪವಾಡ ಮಾಡಿ ಕೀರ್ತಿ ಮಾಡಿದ್ರ ಅದು ಹೇಳೋದು ಇಲ್ಲಿ ಬೇಡ, ಅಡಕಾಗೋದು ಕೇಳೋದು ಅದ.
ಹೌದು ಹೌದು, ನೇರವಾಗಿ ವಿಷಯ.
ಮನತಾನ ಒಂದೇ ಅದ, ಮನಿನೂ ಒಂದೇ ಅದ.
ಹೌದು.
ಅಪ್ಪನ ಹೊಟ್ಟಿಲಿ ಮಕ್ಕಳು ಇಬ್ರು ಹುಟ್ಟ್ಯಾರ.
ಹೌದು.
ಹೌದಿಲ್ಲ?
ಹೌದು.
ಮಹಾಳಿಂಗರಾಯ ಮುತ್ಯಾಗ ಗುರು ಬೀರದೇವ್ರ.
ಹೌದು.
ಜಕ್ರಾಯ ಮುತ್ಯಾಗ ಗುರು ಭರಮದೇವ್ರ.
ಹೌದು ಹೌದು.
ಹಿಂಗ್ಯಾಕ ಫರಕ್ ಐತು?
ಹೌದು ಹೌದು.
ಮಹಾಳಿಂಗರಾಯ ಜಕ್ರಾಯ ಮುತ್ಯ ಬೀರದೇವರಿಗೆ ಮಾಡ್ಕೋಬೇಕಾಗಿತ್ತು ಗುರು ಒಂದು.
ಹೌದು.
ಭರಮ ದೇವರಿಗೆ ಮಾಡ್ಕೋಬೇಕಾಗಿತ್ತು ಒಂದು.
ಹೌದು ಹೌದು, ಇಲ್ಲಿ ಯಾಕೆ ಫರಕ್ ಆಯ್ತು?
ಇಲ್ಲಿ ಯಾಕೆ ಫರಕ್ ಆಯ್ತು?
ಹೌದು ಹೌದು.
ಹಿಂದೆ ಏನಕ್ಕೆ ತಲೆ ಏನಾಗಿ ಬಂದದ ನೋಡ್ರಿ.
ಹೌದು.
ಏಳ ತಲೆ ಗುಣ, ಏಳ ತಲೆ ಗುರು ಸೊನ್ನಾರ ಸಿದ್ಧಗೆ ಗುರು ಮಾಡ್ಕೊಂಡಾರ.
ಹೌದು.
ಬೀರದೇವರ ಯಾರಿಗೆ ಜಗದ್ಗುರು ರೇವಣ ಸಿದ್ಧಗೆ ಗುರು ಮಾಡ್ಕೊಂಡಾನ.
ಹೌದು.
ಅಂಶದ್ದ ಮತ್ಯಾನ ಶಾಖಾವಳಿ ಒಳಗ.
ಹೌದು ಹೌದು, ಇಲ್ಲಿ ಹೆಂಗ?
ಯೋಗಿನಾದ ಅಂಶದ್ದ ಮತ್ಯ ಗುರು ಮಾಡ್ಕೊಂಡ ಕೈಲಾಸದಾಗ ಯಾರಿಗೆ? ಸೋಮಲಿಂಗಗ.
ಹೌದು ಹೌದು.
ಗುರುನಾಥಗೆ ತಗೊಂಡು ಬಂದ ಶಿವಂಪುರ ಹಟ್ಟಿ ಮಕಣಾಪುರ ಇತ್ತು.
ಹೌದು.
ಗುರುನಾಥನ ಜಾಗ ಅದ.
ಹೌದು.
ಅಂಶದ್ದ ಮುತ್ಯಾಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು.
ಹೌದು ಹೌದು.
ಮುಂದೆ ವರುವಿನ ಮಕ್ಕಳಿಗೆ 21 ಮಂದಿ, 21 ಮಂದಿಗೆ 101, 101 ಮಂದಿಗೆ 1700 ಮಟ್ಟ ಮನೆ ಅಂಶದ ಮುತ್ಯನ ಸಿದ್ಧಟ್ಟಿಗೆ ಅದ.
ಹೌದು ಹೌದು.
ಇವ್ರದೆಲ್ಲ ಅಖಂಡ ಸಾಕಳಿ ಗುರು ಒಬ್ಬನೇ ಅದನ ಸೋಮಲಿಂಗ.
ಹೌದು ಹೌದು.
ಅಂಶದ ಮುತ್ಯಂದ ಹಿಂಗ್ಯಾಕ, ಮಹಾಳಿಂಗರಾಯ ಮುತ್ಯಂದ ಹಿಂಗ್ಯಾಕ?
ಹೌದು ಹೌದು.
ಹೌದಿಲ್ರಿ?
ಹೌದು.
ಒಬ್ರು ಸೊನಾರ್ ಸಿದ್ಧಗೆ ಮಾಡ್ಕೊಂಡಾರ.
ಹೌದು.
ಒಬ್ರು ಬೀರದೇವರಿಗೆ ಮಾಡ್ಕೊಂಡಾರ.
ಹೌದು.
ಒಬ್ರು ಭರಮ ದೇವರಿಗೆ ಮಾಡ್ಕೊಂಡಾರ, ಒಬ್ರು ರೇವಣ ಸಿದ್ಧಗೆ ಮಾಡ್ಕೊಂಡಾರ. ಹಿಂಗ್ಯಾಕ ಪಂತೈತು?
ಹೌದು ಹೌದು.
ಅಂತ ಪ್ರಸಂಗರಿ ಏನ ಬಂದಿತ್ತು?
ಹೌದು.
ಇದು ಒಂದು ಮಾತ.
ಹೌದು.
ಇದರ ಜೊತೆ ಇನ್ನೊಂದು ಮಾತು ಕೇಳೋದದ.
ಏನು ಕೇಳುದ್ರಿಪ್ಪ ಇನ್ನೊಂದು ಮಾತ?
ಹಾಡ ಅನುಭವದಿಂದ ಹಾಡ್ತಾರ, ಹಾಡೋದಕ್ಕನ್ನ ತಪ್ಪ ನಾವಲ್ಲ.
ಹೌದು.
ಕಲಾವಿದರು ನಮ್ಮ ಸಿಂದಗಿ ಭೂತಾಳಿ ಮಾಸ್ತರ್ ಅವರು ಅಂದ್ರ ಯಾವುದೇ ಜಾನಪದ ವೈರಲ್ ಆಗಲಿ, ಇಂದ ಜಾನಪದ ಬಂದದಂದ್ರ ಮರುದಿನ ಅವ್ರ ಬಾಯಿಲಿ ಹಾಡಿ ಬಿಟ್ಟಿರ್ತಾರ.
ಹೌದು.
ಇದು ಒಂದು ಡೊಳ್ಳಿನ ಸಂಘದೊಳಗೆ ಯಾರು ಇದ್ರ ಅವ್ರು ಸಿಂದಗಿ ಭೂತಾಳಿ ಮಾಸ್ತರ್.
ಹೌದು ಹೌದು.
ಮೊದಲು ಬಡ್ಡಿ ಪದ ಹಚ್ಚಾರ.
ಹೌದು.
ಹಚ್ಚಿ ಪಾರ್ವತಾ ದೇವಿಗೆ ವರ್ಣನೆ ಮಾಡಿ, ಆದಿಶಕ್ತಿ ವರ್ಣನೆ ಮಾಡಿ, ಪರಮಾತ್ಮ ತನ್ನ ಗಂಡಗ ಕರ್ಕೊಂಡು ಬಾ ಕೊರ ಅಲ್ಲಿ ಬಗಲಾಗ ಕೂಶಿಗೆ ಹಿಡಿದು ಅಂತೇಳಿ ಒಂದು ಪದ ಹಾಡ್ಯಾರ.
ಹೌದು.
ಅದ್ರ ಒಳಗ ಗಣಪತಿದ ವರ್ಣನೆ ಮಾಡುವಾಗ ಏನಂದ್ರು?
ಏನಂದ್ರಿಪ್ಪ?
ಚೌಸಷ್ಟ ವಿದ್ಯಾ ಗಣಪತಿ ಮಾಲಕ ಅಂತೇಳಿ ಅದ್ರೊಳಗ ಅಂದಾರ.
ಹೌದು ಹೌದು.
ನಾ ನಿಮ್ಗೊಂದು ಮಾತು ಕೇಳುತ್ತ.
ಏನು ಕೇಳುದ್ರಿಪ್ಪ?
ಗಣಪತಿಗೆ ವಿದ್ಯಾ ಅಧಿಪತಿ ಅದಾನ ಯಾರು? ಗಣಪತಿ.
ಹೌದು.
64 ವಿದ್ಯಾವೋ ಏನ 64 ಕಲೆಗಳು.
ಹೌದು ಹೌದು.
ಯಾಕಂದ್ರೆ ನಮ್ಮ ಭಾಗದಾಗ 14 ವಿದ್ಯಾ 64 ಕಲೆಗಳಂತೇಳಿ ಇಡೀ ಎಲ್ಲ ಕಲಾವಿದರತ್ತಾರ.
ಹೌದು ಹೌದು. 64 ಅಂದ್ರ 60.
64.
ಹೌದು, ಹಿಂಗ ಬರ್ಲಿ.
64 ವಿದ್ಯಾಗಳಂದಿರಿ ಅಂದ್ರ ಏನ ನಿಮ್ಮದು ಖರೆಯೋ ಏನ ನಮ್ಮ ಭಾಗದ ಏನಕ್ಕೆ ಕಲಾವಿದರು ವರ್ಣನ ಮಾಡಿ ವರ್ಣನ ಮಾಡಿ ಗಣಪತಿದ ಶ್ಲೋಕ ಮಾಡ್ತಾರಂದ್ರ 64 ವಿದ್ಯಾವೋ ಏನ 64 ಕಲೆಯೋ.
ಹೌದು ಹೌದು.
14 ವಿದ್ಯೆ ಅಂತೇಳಿ ನಮಗ ಕೂನದ 14 ವಿದ್ಯಾಗಳ ಹೆಸರು ನೀವು ಕೇಳಿದ್ರೆ ಅಂದ್ರೆ ಮುಂದಿನ ಸಂಧಿಗೆ ನಾ ಹೇಳಬಹುದು.
ಹೌದು.
64 ವಿದ್ಯಾ ಅಂದಿರಿ ಅಂದ್ರ 64 ವಿದ್ಯೆನೋ ಏನ 64 ಕಲೆನೋ.
ಹೌದು ಹೌದು.
ಅವ್ ಹೆಸರ ಪಿಸರ ಬಿಡು, ಯಾಕಂದ್ರ ಅವ್ರು ಯಾನ್ ಬರ್ದಾರ ಅಟ್ಟೆ ಕೇಳೋದದ.
ಹೌದು.
ಏನ್ ನೀವು ಬರ್ದದು ತಪ್ಪೋ ಏನ ಆ ಕಡೆ ಯಾನ್ ಹಾಡ್ತಾರ ಅವ್ರದ್ದು ತಪ್ಪು.
ಹೌದು ಹೌದು.
ಇದು ಒಂದು ಮಾತ.
ಹೌದು.
ಅದಕ್ಕೆ ಎಲ್ಲ ಅಡಕಾಗದ ವಿಷಯಗಳನ್ನು ನಡೀತದ. ನಮ್ಮ ಸೊನ್ನದ ಶರಣು ಮಾಸ್ತರ್ ಸಂಗಟ ಎಷ್ಟು ಜಗಳ ತೆಗೆದ ವಿಷಯ ಇವತ್ತು ಕೇಳ್ತೇವೆ. ನೀವು ಶಾಂತ ಆಗ್ಬೇಕಂದ್ರೆ ಅವರು ವಿಷಯ ಕೊಡ್ತಾರೆ, ಇಲ್ಲಾಂದ್ರೆ ಕೂಡ ಅವ್ರು ಅಲ್ಲವರು. ಅದೆಲ್ಲ ವಿಷಯಗಳನ್ನು ಬಿಡಿಸಿ ಬಿಡಿಸಿ ಹೇಳ್ತಾರ ಅಂತ ಅನಭಾವಿ ತತ್ವಜ್ಞಾನಿಗಳ ನಮ್ಮ ಜೊತೆಗೂಡಿ ಕೂಡ್ಯಾರ ಅಂದ್ರೆ ನಮ್ಮದು ಏನೋ ಒಂದು ಪೂರ್ವ ಜನ್ಮದ ಪುಣ್ಯ.
ಹೌದು. ಹೌದು ಹೌದು.
ಅದಕ್ಕೆ ಅಂಶದ ಮತ್ತೆ ಕೈಲಾಸದಾಗ ಗುರುನಾಥನ ಸೇವೆ ಮಾಡಿ ಯಾವ ರೀತಿಯಿಂದ ಗುರುನಾಥಗ ಧರಿಗಿಳದ ತಗೊಂಡು ಬರ್ತಾನ ಅನ್ನೋದು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಉಭಯ ಕಲಾವಿದ್ರೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳ್ಕಳಿ ವಿನಂತಿ.
ಆಗಲಿಯಪ್ಪ ಗುರುವೇ.